ಹಾಯ್ ಎಲ್ರು ಹೆಂಗದ್ರಿ? ಚೆನ್ನಾದ್ರಿ? ನಾನಂತೂ ಸಖತ್ತಾಗದೀನಿ. ನೀವು ಎಲ್ರು ಹೆಂಗದ್ರಿ ಅಂತ ಕಾಮೆಂಟ್ ಮಾಡಿ.
ಇವ ಹಡಸ್ ನೋಡಿ.
ಬ್ಲಾಗ್ದಾಗ ತೋರ್ಸಿದ್ ನೋಡ್ರಿ. ಆದ್ರ ಅದ ಗುಡ್ಡದ ಮ್ಯಾಗ ಮುಂಜಾನೆ ಮಳೆ ಬಿದ್ದ ತಕ್ಷಣ ಹೊಂಟಿನಿ. ಮುಂಜಾನೆ ಟೈಮ್ ಒಂಬತ್ತು ಒಂಬತ್ತು ಮೂವತ್ತು ಗಂಟೆ ಆಗೈತ್ರಿ. ಅದ ಫಸ್ಟ್ ಬ್ಲಾಗ್ದಾಗ ಹೋಗಿದ್ದೆ ನೋಡ್ರಿ. ಆ ಚಾನೆಲ್ ಹೋಗಿ ಡಿಲೀಟ್ ಆಗ್ಲಿಕ್ಕಂದ್ರ ಆ ಚಾನೆಲ್ ಇಂಪ್ರೂವ್ ಆಕಿತ್ತು ಅನ್ಕೊಂಡಿದ್ದೆ. ಆದ್ರೆ ಆ ಚಾನೆಲ್ ಡಿಲೀಟ್ ಆಯ್ತು. ಈ ಚಾನೆಲ್ದಾಗ ಸಬ್ಸ್ಕ್ರೈಬ್ ಮಾಡ್ರಿ.
नहीं कभी नहीं देखा मैं, कभी नहीं देखा.
ಮ್ಯಾಗ ನವಿಲ್ ಅದಾವು.
ಮ್ಯಾಗ ನವಿಲ್ ಅದಾವ್ರಿ, ಹಂಗ ನಾವ್ ಹೊಂಟಿವ್ರಿ.
ಮುಂದೆ ಏನೇನು ಆಕೈತೆ ನೋಡ್ರಿ.
बेटा तम्मी पाडत आणि कतरा कसा
ಹಾಂ, ಅಂದೂರ್ ಇಂದ ಅಂದೂರ್ ಸ ರಾಖಿ ಅಂದೂರ್ ಛ ಅಜಿ ಕೂನು ಗಣ್ಯ ಅಂದೂರ್
ಇವ್ನ ಯಾವ ಸಡ ನನ್ನ ಮಗ.
ಗಣ್ಯ ಅಂದೂರ್ ಛ. ಏನು ಗುಡ್ದಾರ ಇದು, ಹಾಡು ಡೇಂಜರ್ ಗುಡ್ದಾಳ ಇದು. ಇತ್ರ ಮುಂಜಾನೆ ಬರೋದು ಆಗೋ ಖುಷಿನೇ ಹೇಳೋಕೆ ಆಗೋದೇ ಇಲ್ಲ. ಮುಂದೆ ನವಿಲ್ ಐತ್ರಿ, ಬರ್ರಿ ನವಿಲ್ ತೋರಿಸ್ತೀನಿ. ನಮ್ಮ ಹುಡುಗರು ಇನ್ನೂ ಹಿಂದಾದಾರ. ಪಂಚರಂಗಿ ನವಿಲೇ ದರ್ಗಿರಿ ಎದ್ದಿಟ್ಟೋಗೋದೆ ನಾನು.
ಒಳ್ಳೆ ಒಂದು ತೋರ್ಸಾಯ್ತಪ್ಪ. ಬೋಳಿ ಮಗ ಬರೀ ಬ್ಲ್ಯಾಕ್ ವಿಡಿಯೋ ಮಾಡ್ತಾನೆ ಇವನು. Vlog video ಹಾಗೆ ಸುಮ್ಮನೆ ಒಂದು
ಏ ಏ ನವಿಲ್ ಸಜ್ಜು
ಮೊನ್ನೆ ಗೆಳೆಯರೇ.
ದರ್ಗಿರಿ ಮಚ್ಚಿ ನವಿಲ್ ಸಜ್ಜು. ಓಯ್ ಹೊಡ್ರಲೆ ಹೊಡ್ರಿ
ಏ ತಾಯಿ ದಡಿ ये बात काय बोलना.
ಬರ್ರಿ. ಈಗ ಮುಂದೆ ಬಂದಾಗ
ಹಾಗೆ ನಮ್ಮ ಚಂದ್ರಕೆರೆ ನೋಡ್ ಬರೋಣ ಬರ್ರಿ ಗೆಳೆಯರೇ. ಹಾಗೆ ಇಲ್ಲೊಂದು ಸಂಶಿಷ್ಟ ಸ್ಥಳ ದೇವಸ್ಥಾನ ಇಲ್ಲಿದೆ ಕೆಳಗಡೆ.
कोण मेल?
ಹಿಂಗ ವಿಡಿಯೋ ಮಾಡ್ಕೊಂತಿರ್ತೀನಿ ರೀ. ನಿಮ್ಮ ಸಪೋರ್ಟ್ ಇದ್ರ ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ Prashant R C B YouTube ಚಾನಲ್ದ ಯೂಟ್ಯೂಬ್ ಮುಂದೆ ಬೆಳಿಬೇಕು, ನಾವು ಕನ್ನಡದವ್ರು ಬೆಳಿಬೇಕ್ರಿ. ನಂದು ಸಬ್ಸ್ಕ್ರೈಬ್ ಮಾಡ್ರಿ. ಬಾರ ನಾನು ಅಷ್ಟೇ ಅಲ್ರಿ, ಕನ್ನಡದ ಕರ್ನಾಟಕದಾಗ ಭಾಳ ಬ್ಲಾಗರ್ ಅದಾರ, ಅಷ್ಟ್ರಿಗೂ ಸಪೋರ್ಟ್ ಮಾಡ್ರಿ. ಹಂಗೆ ಇವ್ರ ಮುಂದೆ ಹೋಗೋಣಂದ್ರ ಫೋಟೋ ತಗೊಂದಿಲ್ಲ ನಿಂದ್ರ ಆತಾರ. ಏ ಬರ್ಲೆ ಮುಂದೆ ಹೋಗೋಣ.
ನಿಮ್ಮ
ಏ.
ಗುಡ್ಡದಾಗ ಹಣ್ಣು ಇರ್ತೈತನ್ರಿ, ಆ ಹಣ್ಣಿನ ಹೆಸರು ನೀವು ಕಾಮೆಂಟ್ ಮಾಡ್ರಿ. ಆ ಹಣ್ಣು ತಿನ್ನಾಕ ಹೊಂಟಿವಿ ಈಗ ನಾವು. ಲಮಾಣಿ ಭಾಷೆದಾಗ ನಕ್ರ ಅಂತ ಕರಿತೀವಿ, ನೀವು ಏನಂತೀರಂತ ಕಾಮೆಂಟ್ ಮಾಡ್ರಿ. ಬರ್ರಿ ಹೋಗೋಣ, ತೋರಿಸ್ತೀವಿ, ತಿಂತೀವಿ. ಆ ಹಣ್ಣು ತೋರಿಸ್ತೀನಿ, ಆ ಹಣ್ಣಿಂದ ಹೆಸರು ಕಾಮೆಂಟ್
ಕೃಷ್ಣ ನೀನೇ ವಿಡಿಯೋದಾಗ ಬರ್ತೀರ ಏಟ್
ಹಾ, ಆ ಹಣ್ಣು ಸಿಗ್ಲಿಕ್ಕಂದ್ರ ಸುಮ್ಮ ಮನಿಗ್ ಬರ್ತೀವ್ರಿ ಹೊಳ್ಳಿ.
ಮಾಡ್ರಿ. ಮುಂಜಾನೆ ಎದ್ದು ಹೋಗೋದು ಆ ಖುಷಿ ಆ ದೇವ್ರಿಗೆ ಬಲ ಅದ. ಹೋಗೋಣ ಬರ್ರಿ, ಹಂಗ ಹೋಗ್ತೀವಿ.
ಹಾ, ಹಣ್ಣು ಸಿಗ್ಲಿ
ಆ ಹಣ್ಣು ಸಿಗ್ಲಿಕ್ಕಂದ್ರೆ ಬ್ಯಾಡ್ ಲಕ್, ಸಿಕ್ಕ್ರ ಲಕ್. ಹೊಂಟೀವ್ರಿ, ಬರ್ರಿ ತೋರಿಸ್ತೀವಿ. ಇವ್ರು ಮುಂಜಾನೆ ಎದ್ದನ ಆಗ ಮುಂಜಾನೆ ಅಂದಿನ್ರಿ, ಮುಂಜಾನೆ ತಿಂದ್ರೆ ಚಲೋ ಇರ್ತೈತಂತ. ಇವು ಹಾವು ಸುಳ ಮಕ್ಕಳು ದೋಸ್ತ್ ಇದಾರೆ ನೋಡ್ರಿ ಇವ್ರು. ಇವ್ರ ಫೋಟೋ ತಕ್ಕೊಳೋದು ಭಾಳ ಇರ್ತವೆ ಬಿಡ್ರಿ, ಹೇಳುದು ಬ್ಯಾಡ್ರಿ. ಬರ್ರಿ ಹೋಗೋಣ ಮುಂದೆ.
ತಿತ್ರೆ ರೇ.
ಇದು ಯಾವ ತತ್ನಿ ಅಂತ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ.
ಇದು ಯಾವ ತತ್ತಿ ಅಂತ ಕಾಮೆಂಟ್ ಬಾಕ್ಸ್ ತಿಳಿಸ್ರಿ,
ಟಿಟೋರಿ ರಾವೆ.
ಪಾಡ್ರಿ ಪಾಡ್.
ನನಗಂತೂ ಗೊತ್ತಿಲ್ಲ.
ಏ ನಕ ಟಿಟೋರಿ ರಾವೆ ಕಾಪ್ ರಂಡ ಮತ್ತ.
ತಗೊಂಡ್ ಹೋಗ್ತೀವಿ. ಪಾಡುತ್ರಿ.
ಏ ಭೋಸಡಿಕೆ ಹೇಳ ಹೊಟೋ ಆಯ್ನಿಯೋ ಮುಂದಕ್ಕೆ ನಾಯ್ನಿಲ್ಲಿ ಹೊಟೋ ಹಾತ್ ಸಲ ಆಯ್ನಿಯೋ.
ಇದನ್ನ ಮುಟ್ಟಿದ್ರೆ ನಮ್ಮ ದೋಸ್ತ್ ಭಯಕತ್ತಾನ, ಕೈಯಾಗ ಮುಟ್ಟಿದ್ರ ಒಳ್ಳೆ ಆ ಹಕ್ಕಿ
ಹಾ.
ಹಾ ಒಳ್ಳೆ.
ಕುಂದ್ರಂಗಿಲ್ಲ ಅಂತ ಅನ್ನತ್ತಾರ. ಬರ್ರಿ ಹೋಗೋಣ. ಇಲ್ಲ ಚಪ್ಪಲ್ ಬಿಡ್ಬೇಕಂತ್ರಿ, ಚಪ್ಪಲ್ ಬಿಡ್ತೀನಿ ರೀ. ನೋಡ್ರಿ ಅಂತ ಡೇಂಜರ್ ಪ್ಲೇಸ್ ಐತಿ ನಮ್ಮೂರಾಗ. ಹಿಂಗೆ ಮ್ಯಾಲಿಂತ್ರ ಗುಡ್ಡದ ಮ್ಯಾಗ್ಲಿಂತ್ರ ಇಂಥ ಪ್ಲೇಸ್ ಕಾಣತ್ತಂತ ನಾ ಅನ್ಕೊಂಡೇ ಇರಲಿಲ್ಲ. ನೀವು ನೋಡ್ರಿ ಸೂಪರ್ ಪ್ಲೇಸ್ ರೀ. ಈಗ ಮುಂದೆ ಹೊಂಟಾರ್ರಿ, ನಾವು ಹೋಗೋಣ ಬರ್ರಿ. ಎಲ್ಲೆಲ್ಲ ಕರ್ಕೊಂಡು ಬರ್ತಾರೆ ನಮ್ಮ ದೋಸ್ತ್. ಇಲ್ಲಿ ಮಟ್ಟ ನಾ ಬರ್ತೀನಂತ ಅನ್ಕೊಂಡಿರ್ಲಿಲ್ಲ ರೀ. ಸೂಪರ್ ಪ್ಲೇಸ್ ರೀ. ಫಸ್ಟ್ ಟೈಮ್ ರೀ ಇಲ್ಲಿ ಬಂದಿದ್ದು ನಾನು. ಬರ್ರಿ ನೀವು ನೋಡ್ರಿ, ನೀವು ಬರಕ್ಕೆ ಹೋಗ್ಬೇಡ್ರಿ. ಇಲ್ಲೇ ನಾ ನೋಡ್ರಿ ನೀವು ಹಿಂಗೆ ಇಲ್ಲಿ ಮಟ್ಟ ಬರ್ತೀನಂತ ನಾ ಅನ್ಕೊಂಡಿರ್ಲಿಲ್ಲ ರೀ ಜೀವನದಾಗ.
ಓಯ್ ಏನ್ಸ
ಓ ವಾವ್ ಸೂಪರ್, ಇಂಥ ಪ್ಲೇಸಿಗೆ ಬರ್ತೀನಂತ ನಾ ಜೀವನದಾಗ ಅನ್ಕೊಂಡಿರ್ಲಿಲ್ಲ ರೀ.
ಭಯ್ಯ ಭಯ್ಯ ಭಯ್ಯ.
ನೋಡ್ರಿ ಈ ಥರ ಪ್ಲೇಸಿಗೆ ಬರ್ತೀನಂತ ಒಟ್ಟು ಅನ್ಕೊಂಡಿರ್ಲಿಲ್ಲ, ಜೀವನದಾಗ ಅನ್ಕೊಂಡಿರ್ಲಿಲ್ಲ ರೀ. ನೋಡ್ರಿ ಒಟ್ಟ ಜೀವನದಾಗ ಎಂದೂ ಅನ್ಕೊಂಡೇ ಇರ್ಲಿಲ್ಲ ರೀ, ಅಂಥ ಪ್ಲೇಸಿಗೆ ಬಂದೀನಿ ರೀ. ಸೂಪರ್ ರೀ ಪ್ಲೇಸ್, ವಜ್ಜೆ ಐತ್ರಿ.
ಇಲ್ಲ ಒಳ ಕಾಣತೈತ್ರಿ. ಇಲ್ಲಿ ನೋಡ್ರಿ ಕೆಳಗ, ವಾವ್ ಎಂತ ಪ್ಲೇಸ್ ರೀ, ಸೂಪರ್ ಪ್ಲೇಸ್ ರೀ.
ನಮ್ಮ ದೋಸ್ತ ಕಲಿಯಪ್ಪ.
ನಮ್ ದೋಸ್ತರ್ ನೋಡ್ರಿ ಸುಮ್ ನಿಂತಾರ್ರಿ ರನ್ ಮಕ್ಳು. ಹಾ ಹೊಡ್ರಿ ಕ್ಯಾಕ ನೋಡ್ರಿ ನೋಡ್ರಿ ನಮ್ ದೋಸ್ತರ ಕರ್ಕೊಂಡ್ ಬಂದಾರ. ಲವ್ you ದೋಸ್ತ್. ಇಂಥ ದೋಸ್ತಿಗೆ ಪಡ್ಕೊಳಕ್ ಪುಣ್ಯ ಮಾಡಿರ್ಬೇಕ್ರಿ. ಬರ್ರಿ, ಇಲ್ಲ ಇನ್ನೂ ಮುಂದೆ ಹೋಗ ಬಿದ್ರ ಖಲಾಸ್,
ಏ ಎಲ್ಲಿ ಮುಂದೆ ಹೋಗ್ತೀಯೋ ತಮ್ಮ ಗಪ್ಪ.
ಇಲ್ಲಿಂತ್ರ ಕೆಳಗ್ ಬಿದ್ರ ಖಲಾಸ್. ಮ್ಯಾಗ ಗುಡದ ಮ್ಯಾಗ ಪೂರ್ತಿ ಮ್ಯಾಗ ಬಂದಿವ್ರಿ ನೋಡ್ರಿ,
ಏ ಮಚ್ಚಿ
ಏ ಫೋಟೋ ಗಾಳಿ ಆತಾರ.
ಪೂರ್ತಿ ಮ್ಯಾಗ ಬಂದಿವ್ರಿ ನೋಡ್ರಿ. ವಾರಿ ಪ್ಲೇಸ್ ರೀ.
ಏ ಅಡಪ ಹೊಡ್ದ ಲಾರ ಹೊಡ್ದೈತ್ರಿ ಬಾ.
ಇಂಥ ಪ್ಲೇಸಿಗೆ ಬರ್ಬೇಕಂದ್ರ ಜೀವನದಾಗ ಒಟ್ಟ ನೋಡಿರ್ಲಿಲ್ರಿ. ಸ್ವಲ್ಪ ಕಾಲ್ ಜಾರಿದ್ರ ಕೆಳ ಕೈಲಾಸ ಕಾಣದೆ ಇರಂಗಿಲ್ರಿ, ಕಾಣದೆ ಕಾಣುತ್ತೆ ನೋಡ್ರಿ. ಭಾಳ ಕೆಳಗೈತ್ರಿ, ಎಟ್ಟಿಟ್ಟ ಕಾಣತ್ತವ್ರಿ ದೊಡ್ಡ ದೊಡ್ಡ ಗಿಡ. ಇಷ್ಟು ಡೇಂಜರ್ ಪ್ಲೇಸಿಗೆ ಬರ್ತೀನಂತ ಒಟ್ಟು ಅನ್ಕೊಂಡಿರ್ಲಿಲ್ರಿ. ಬರ್ರಿ, ಟೂರಿಸ್ಟ್ ಪ್ಲೇಸ್ ಅನ್ಬೋದ್ರಿ ಇದಕ್ಕೆ. ಸ್ವಲ್ಪ ಕಾಲ್ ಜಾರಿದ್ರ ಖಲಾಸ್ ರೀ. ಇಂಥ ಜಾಗದಾಗ ಬರ್ತೀನಂತ ಒಟ್ಟು ಅನ್ಕೊಂಡಿರ್ಲಿಲ್ರಿ. ಸ್ವಲ್ಪ ಬಿದ್ರ ಖಲಾಸ್ ರೀ. ಮೊದಲ್ರಿ ಇಲ್ಲಿ ನಾನು ಅನ್ಕೊಂಡಿರ್ಲಿಲ್ರಿ. ಬರ್ರಿ, ಯಪ್ಪೋ ಯಪ್ಪೋ ಎಂಥ ಪ್ಲೇಸ್ ರೀ ನೋಡ್ರಿ, ಯಾವ ಪ್ಲೇಸ್.
ಇಲ್ಲೊಂದು ಗವಿ ದೇಖುವೆ ಮಚ್ಚಿ, ಅದ್ ಗವಿಸ್ ಕಣಿ ಯಾಕೆ ದಶಾಕ ಹೈನ್.
ಇಲ್ಲೊಂದು ಗವಿ ಐತ್ರಿ.
ಹಾ ಚಲ ಹೈನ್ ದಶೆ ಒಬ್ರು
ಇಲ್ಲ ನಮ್ಮ ದೋಸ್ತ ಅದ ನೋಡ್ರಿ ಇಲ್ಲಿ ಕೆಳಗ, ಇಲ್ಲಿ ಕೆಳಗ ಗವಿ ಐತ್ರಿ. ಎಲ್ಲೈತ್ಲ ಗವಿ?
ಹತ್ತು ಸಾವಿರ ಆತ್.
ಗವಿದಾಗ ತೋರಿಸ್ತೀನಿ ಬರ್ರಿ.
ಗೈಸ್ ಎಲ್ರು ಹೆಂಗಿದ್ದೀರಾ? ಇಲ್ಲೇ ನೋಡಿ ಪಡೆ ಸಿದ್ದಪ್ಪನ ಗವಿ ಇದು ನೋಡಿ ಗಾಯ್ಸ್. ಮಚ್ಚೆ ಅದ್ ಗವಿ ದೇಖ್ರಾಣಿ ಐತೆ ಇದೇ ಥೇಟ್ ಗವಿ ಚೊತ್ತ ಅಜಿ ಹೇಟುದು ಓಡಿ ಗವಿ ಚಲ ಪಕಡ್ ಕೋಣ ದೇವ್ ಸಾವಕಾಶ ಹೊತ್ತ. ಹಾ ಇಡಿಯ ಹುಸುಳ ಮಗನ ದಣಿ ದಾವ ಘಾಟ ಪಕಡ.
ಸಾಕಾತ್ರ ಹಬ್ಬದ ಚಾಮ ಮೋಸ್ಟ್ ಡೇಂಜರ್.
ಇದು ಗವಿ ಹಾವ ಪಾಣಿ ಸಮಸ್ಯೆ ಗವಿ ಮೇಲೆ ಹೊತ್ತು
ಬರ್ರಿ, ಇಲ್ಲೊಂದು ಸಣ್ಣದೈತ್ ಗವಿ ರೀ.
ಏ ಸುದೀಪ ಕೇಳಿದಾರತ್ಲಿ ಸಂಖ್ಯೆ.
ಇದೇ ಪೂರ್ತಿ ಗುಡ್ಡದ ಮ್ಯಾಗ ಬಂದೀವ್ರಿ ನಾವು.
ಇದೇ ಗವಿ ಮ್ಯಾಗ ಪಾಣಿ ಜಾವಸಿದೆ ಹೋದೆ ಹೊತ್ತು.
ಇಲ್ಲ ನೀರು ಹೋಗ್ತೈತಂತ್ರಿ ಒಳಗ ನೋಡ್ರಿ.
ಉದೇ ಓಡಿ ಪಾವ್ದು ಓದ್ಸಿದೆ ಕೊತ್ ಲಾಸ್ಟ್ ಒತ್ತೆ ಗವಿ.
ಒತ್ತೆ ಗವಿ ಚಾರ್ ಪಾಂಚ್ ಗವಿच
ಇನ್ನೂ ಗವಿ ಆಯ್ತಂತ್ರಿ, ತೋರ್ಸ್ಬಾಳ ಗವಿ ಎಲ್ಲ ಹೋಗ್ಬ್ರು ಬರ್ರಿ.
ಅದು ಜವಾ
ನಮ್ಮ ದೋಸ್ತ್ ಕರ್ಕೊಂಡು ಹೊಂಟಾನ.
ಹಸಿರು ಹಾಕೋದು ಯಾಕೆ
ಮೈ ಹಾಕೋತೀರಿ ಜೀವನದಾಗ ಯಾವತ್ತು ಬಂದೇ ಇರ್ಲಿ ಅಂತ ಪ್ಲೇಸಿಗೆ ಇವತ್ತು ಬಂದೀನಿ ರೀ.
ನನ್ನ ದೋಸ್ತ ಕರ್ಕೊಂಡು ಹೋಗಿ ಇವತ್ತು ಬಂದಿಲ್ಲ ಜನವದಲ್ಲಿ ಒಂದು ಬರ್ತೀವಿ.
ಇವತ್ತು ಭಾಳ ಅಂದ್ರ ಭಾಳ ಖುಷಿ ಆಗ್ತೈತ್ರಿ.
ಹದಿನೇಳು ವರ್ಷ ಆದ ಮೇಲೆ ಬಂದಿದ್ದೀವಿ.
ಹತ್ತೊಂಬತ್ತು ವರ್ಷ ಆತ್ರಿ ಬಂದೇ ಇಲ್ಲ. ನಮ್ಮ ದೋಸ್ತ ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಒಟ್ಟ ಬಂದಿಲ್ರಿ. ಅಂತ ಪ್ಲೇಸಿಗೆ ಕರ್ಕೊಂಡು ಬಂದಾನ.
ಈ ನನ್ನ ಮಗ ಕರಿ ಅಡ್ಡಾಡನ್ರಿ ಇಲ್ಲೆಲ್ಲ.
ಅಂತ ಪ್ಲೇಸಿಗೆ ಬರ್ಬೇಕಂದ್ರ ಪುಣ್ಯ ಮಾಡಿರ್ಬೇಕ್ರಿ. ಬರ್ರಿ ನೋಡ್ರಿ.
ಹತ್ತು ಸರಿ ಒರಿಜಿನಲ್ ಗವಿ
ಈ ಗಾಂಡು ಇಲ್ಲಿ ಬರತ್ತ ನೋಡ್ರಿ ಅವ.
ದೇವರಾತ
ಹಾಂ ಬಂದೆ ಬಂದೆ
ಬಿಡ್ದಮಾವ್ಯ ರೀ ಬಾವ್ಯ ಎಷ್ಟಡಿ.
ಬಿದ್ರೆ ಖಲಾಶ್.
ಲಾತ.
ನೋಡ್ರಿ ನಮ್ಮ ದೋಸ್ತ ಕೊಡ್ತೀನಿ ರೀ, ಅವ ವಿಡಿಯೋ ಮಾಡ್ತಾನ್ರಿ.
ಹಾಜಿರಾ ಹೈನ್ ಕಾಯ್ಲೆ.
ಈ ಗವಿಯಲ್ಲಿ ಒಂದು ರಹಸ್ಯ ಅಡಗಿದೆ. ಇಲ್ಲಿ ಆ काय म्हणजे ती माणसं माया मोठे ಕಂಡೆ ತಾಳಿಸೋದು ಕನ್ನಡ ವಾರಿ ಗೊತ್ತಿ
ಬರ್ರ
ಎರಡು ಮಂದಿ ಇಲ್ಲಿ ಮಾಯವಾಗಿ ಒಳಗೆ ಹೋಗಿದ್ದಾರೆ ಈ ಗುಹೆಯಲ್ಲಿ.
ಮಾಯವಾಗಿ ಹಾ
ಇದೇ ದೊಡ್ಡ ಗವಿರಿ ಇಲ್ರಿ.
ಈ ಗವಿಯಲ್ಲಿ ಒಂದು ಗಂಡು ಹೆಣ್ಣು ಮಾಯವಾಗಿದೆ. ಇಲ್ಲಿ ಮಾಯವಾಗಿ ಇಲ್ಲಿ ಪ್ರತಿ ವರ್ಷ ಆ ಇಲ್ಲಿ ಒಂದು ಟಗರ ಆಡ್ಮರಿ ಏನಾರ ಬ್ಯಾಟಿ ಮಾಡ್ತಾರೆ.
ಇಬ್ರ ರೀ ಮಾಡಾಕ. ಇದ ಈ ಗವಿ ನೋಡ್ರಿ.
ಹಂಗೆ ಊಟ ತಾಣಿ ನೋಡಿ ಹೇಟ್ ಸುದ್ದಾವಣಿ
ಈ ಗವಿದ
ದೇವರ ಹೆಸರು ಪಡಿ ಸಿದ್ದಪ್ಪನು ಕಾಕ.
ಹೈಂದ್ ಬೇಡ ದಸೆ ಜೋಳಿ ದುರ್ಗ ಪಕಡ
ಪಕಡ್
ಏ ಪಡಿ ಸಿದ್ದಪ್ಪ ದೇವಸ್ಥಾನ.
ಸಾಡು ಸಡ್ ಮದ್ವೆ ಪಡೇಶ್ ಈ ದೇವಸ್ಥಾನ ಹೆಸರು ಪಡೆಸಿದ್ದಪ್ಪ ದೇವಸ್ಥಾನ ಅಂತ.
ಬರೋಬರ್ ವಿಡಿಯೋ ಕರುಚು ಬರೋ ಇದ್ರಿ.
ಹಾಗೆ ಈ ಗವಿಯಲ್ಲಿ ಎರಡು ಜನರು ಮಾಯ ಆಗಿದ್ದಾರೆ.
ಇದಾಗ ಏ ಸುಮಿರ್ಲಿ ಅಂತೀನಿ ಅಂತೀನಿ ತಡ್ರಲೆ. ಇದಕ್ಕ ನಮ್ಮ ಊರಾಗ ಹೇಳ್ತಿದ್ರಿ, ಇಲ್ಲಿ ಒಂದು ಗಂಡು ಒಂದು ಹೆಣ್ಣು ಬಂದಿದ್ದಾರಂತ್ರಿ. ಇಲ್ಲ ಒಳಗೆ ಹೋಗಿ ಒಳಗ ಮಾಯ ಆಗ್ಯಾರಂತ್ರಿ, ಒಳಗೆ ಬಂದೇ ಇಲ್ಲಂತ್ರಿ. ಅದಕ್ಕೆ ರೀ ವರ್ಷ ವರ್ಷ ಪೂಜೆ ಮಾಡ್ಬೇಕಂತ್ರಿ. ಪೂಜೆ ಮಾಡಿ ಒಂದು ಬ್ಯಾಟಿ ಮಾಡ್ಬೇಕಂತ್ರಿ.
ಏ ಮನ್ ಹುಡುಗಾಟ ಭೋಸಡಿಕೆ ಕಾಯಿ ಅಂಗಡ ಕೇಳೋ ಅಂತ ಹೇಳಿ ಈಗ ಚಾಣಿ ಭೋಸಡಿ ಮಗ
ಅದಕ್ಕೆ ಬರ್ರಿ, ಅದಕ್ಕೆ ನಾ ಇಲ್ಲಿ ಬರಾಕ ಅಂದಾತಿದ್ವಿ, ಅದು ಬಂದೀವ್ರಿ.
ಕರೆಕ್ಟ್ ಅದೇ ಊಜ್ ತಗೋ.
ಅದು
ಬರ್ರಿ ನೋಡ್ರಿ, ಮ್ಯಾಗ ಹೋಗ್ತೀವ್ರಿ.
ತಾರ್ದಾವಿ ಹಾತ್ ಕರೋ.
ಪಕ್ರೋರಿ
ಇವ ಹಡಪ್ರಿ ಯಾವ ಇವ ನೋಡೇ ಇಲ್ಲ.
ಬರ ತುಮ್ನಿ ಲಾಗೆ ಲಾಗಿ एकले एकले आए गांड फाटे बात तम खण हमारे पानी भरे ना वानी वो कोर में पानी की मां
ಒಬ್ರ ಬಂದ್ರಿ ರೀ ಇಲ್ಲಿ ಕ್ಲಾಸ್ ರೀ. ಒಂದು ಮೂರ್ನಾಲ್ಕು ಜನನ ಬರ್ಬೇಕ್ರಿ, ಒಬ್ರು ಇಬ್ರು ಬರಂಗಿಲ್ರಿ. ಒಟ್ಟು ಅಂಜಿ ಸಾಯ್ತೀವ್ರಿ ಹಂಗ ಅಂತೇಳಿ ನಾನು ಹಾಕಿಲ್ರಿ.
ಆಯ ಗೊತ್ತಿಗೆ ಏ
ನಮ್ಮ ದೋಸ್ತ್ರು ಅಂತಾರ್ರಿ, ನಮ್ಮ ಊರಿನ ಹಿರಿಯರು ಹೇಳತ್ತಿದ್ರಿ, ನಾನು ನಂಬಂಗಿಲ್ರಿ ಅಂತಿದ್ದೆ.
ಏಕ್ಲೋ ಆಯ್ತು.
ಆದ್ರೆ ಇಂಥ ಪ್ಲೇಸಿಗೆ ಬರ್ತೀವಿ ಅಂತ ಅನ್ಕೊಂಡೇ ಇರಲಿಲ್ಲ. ಬಿದ್ರೆ ಇಲ್ಲಿ ನಿಂತ್ರ ಹೋದ್ರ ಕ್ಲಾಸ್, ಇಲ್ಲಿ ನಿಂತ್ರ ಹೋಗೋಣ ಮ್ಯಾಗ. ಅವ್ರು
ಆದ್ರೂ ಈ ಡೇಂಜರ್ ಪ್ಲೇಸ್ ಗೆ ಬಂದು ನಾವು ವಿಡಿಯೋ ಮಾಡೋದು ಒಂದು ಅದ್ಭುತವಾದ ಮಾತು.
ಅದ್ಭುತ ಆತ ಕಲೆಲಿ ಅಪ್ಪ ಹಾದ್ರಗೆತ್ತೆ ಮಗನ.
ಕಲೆ ಕಲೆ ಒಂದು
ಇಂಥ ಪ್ಲೇಸಿಗೆ ಬರ್ತೀನಂತ ಒಟ್ಟು ಅನ್ಕೊಂಡೇ ಇರ್ಲಿಲ್ಲ ರೀ.
ಮಾಡಬಹುದು. ಏ ಹಾಯ್
ಬಿದ್ರ ಖಲಾಸ್ ರೀ.
ರಘುವೀರ ದೇಸಾಯಿ ಅಭಿಮಾನಿ ಪುರ್ಲಿ ಹೋಗಿ
ಬುರ್ಲಿ ರೇ ಬುರ್ಲಿ ರೇ ಇವತ್ತಿಂದ ಸರ್ಕ ಮೌನ್ ಫಸ್ಟ್ ಪಾಡು.
ಮಂಗ್ಳೂರ ಪ್ಲೇಸ್ ಅದ ಇದು. ಮಂಗ್ಳೂರ ಟ್ರೈನ್ದಾಗ ಹೋಗ್ತೀವಿ ನೋಡ್ರಿ, ಅದ ಪ್ಲೇಸ್ ಕಾಣತೈತ್ರಿ. ಮುಂದೊಂದು ಗವಿ ಐತ್ರಿ, ಬರ್ರಿ ಅಲ್ಲಿಂದ.
ನಿಮ್ಮ ಅಣ್ಣಾರ ಮುಂದೆ ಹೋಗತ್ತಾರ್ರಿ, ಅಲ್ಲಿ ಹೋಗ್ತೀವಿ ನಾವು.
ಹಂಗಂತೇಳಿ ನಮ್ಮ ದೋಸ್ತನ ತಂಡ್ರ ಇಲ್ಲಿಂತ್ರ ಹೋದ್ರೆ ನಾವು ಕ್ಲಾಸ್, ಇಲ್ಲಿಂತ್ರ ಹೋಗೋಣ. ನೋಡಿ ನಾ ನೋಡಿ ನಾಳೆ ನಾವು ಇಲ್ಲಿ ಇಲ್ಲಿ ನಾವು ಬಂದಿದ್ದ ಹಣ್ಣು ತಿನ್ನಾಕ್ರಿ.
तो ते चार बूट सामान सरी तो बूट सामान तो ना
ಅದ ಇಂಥ ಪ್ಲೇಸಿಗೆ ಬರ್ತೀನಂತ ಒಟ್ಟು ಅನ್ಕೊಂಡಿರ್ಲಿಲ್ರಿ, ಜೀವನದಾಗ ಅನ್ಕೊಂಡಿರ್ಲಿ
सीरियस करो तू
काय केरा की असं वाते काय ट्राफिक घेऊन नाही वात तर पण घेऊन
ಇಲ್ಲ ರೀ. ಇಲ್ರಿ ಬರ್ರಿ, ಸೂಪರ್ ಆದ place. Wow, very nice.
त्रास तार थोडा शिकायचं के बघा तसं
God bless you. God is great, God is great, God is great. ಇದ್ರ ಕ್ಲಾಸ್ ಆಂಜನೇಯ ಆಂಜನೇಯ ಆಂಜನೇಯ.
ताड़को मारो तो पानी रहता सर मैं एनी टाइम पानी इधर गिर में एनी टाइम पानी आज जरा माई
कुण सुगुए येवणी की मैं
ಇಲ್ಲಿ ನೀರ್ರಿ, ಇಲ್ಲಿ ಮಳಿ ನಿಂತಿದ ಕಳ್ರಿ, ಇಲ್ರಿ ಮಳಿ ನಿಂತಿದಾಕ ನೀರ್ ಇಲ್ರಿ.
एक मोटर सीच
ಇದ ನಾ ಇಲ್ರಿ ಬಿದ್ರ ಖಲಾಸ್ ರೀ. ಇದ ನೀರ್ ರೀ. ಇದ ಗವಿ ನೋಡ್ರಿ, ಒಳಗ ಭಾಳ ದೊಡ್ಡ ಇದು ಕಾಣತ್ತೆ, ಇಷ್ಟ ಕಾಣತ್ತಿದೆ, ಅದ್ರ ಒಳಗೆ ಭಾಳ ಐತ್ರಿ ದೊಡ್ಡದು. ಆ ಬಿಸಿಲು ಎಷ್ಟ ಹೊಡೆದ್ರು ನೀರು ಕಡಿಮೆ ಆಗಂಗಿಲ್ಲ ಅಂತ್ರಿ ಇದು. ನಾ ಅಲ್ಲಿ ಹೋಗ್ಯಾನ್ರಿ ಬಿದ್ರ
ಬಿಸಿಲು ಎಷ್ಟು ಹೊಡೆದ್ರ ಅಲ್ಲಿ ಬಿಸಿಲು ಎಷ್ಟು ಬಿದ್ರು ಅದ
ಹೊಡೆದ್ರು
ಕನ್ನಡ ಮಾತಾಡಕ್ ಬರಂಗಿಲ್ಲ ಹಾಪ್ ಸುಳಿ ಮಗ.
ಏ ಸುದೀಪ.
ಭಾಳ ಖುಷಿ ಆಗತ್ತೈತ್ರಿ ಅಂತ ಪ್ಲೇಸಿಗೆ ಬರಾಕ. ಬಾಯಾಗ ಒಟ್ಟ ಮಾತು ಬರತ್ತಿಲ್ರಿ ನೋಡ್ರಿ ನೀವು. ನೋಡಿರ್ಲಿಲ್ರಿ ಇಲ್ಲಿ ಬರ್ತೀನಂತ.
ಬಂದಾನಂದ್ರ ಅವ ಬಾಳ ತೊಗೊಂಡಿಟ್ ಕಳಿಸ್.
ಬರ್ರಿ, ಒಂದು ಅದ ಒಂದು ದುಃಖದ ವಿಷಯ ರೀ. ಮತ್ತೇನಿಲ್ರಿ, ಅಲ್ಲಿಗೆ ಬಾರಂದ್ರೆ ಭಾರಿ ಖುಷಿ ಆಗ್ತೈತ್ರಿ. ಚಪ್ಪಲ್ ಕಳೀತೋ ಏನೋ ನಮ್ದು ಹಂಗಂತ ಅನ್ನ ಹತ್ತಿದ್ರಿ. ಮುಂದೆ ಚಪ್ಪಲ್ ಐತ್ರಿ, ಹೊಕ್ಕಿವ್ರಿ ಬರ್ರಿ. ಇಷ್ಟು ಒಂದು ಸಣ್ಣ ಬ್ಲಾಗ್ ಮುಗಿಸ್ತೀನಿ ರೀ. ನನ್ನ ಚಾನಲ್ನ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಒಮ್ಮೆ ಇನ್ನೂ ವಿಡಿಯೋ ಮಾಡ್ತೀನಿ ರೀ.
ಯಾಕಂದ್ರ ಆಗಾಗ ವಿಡಿಯೋ ಮಾಡಿ ನಿಮ್ಗೆ ಮುಕ್ಕಳಿಗೆ ಕೊಡ್ತಿರ್ತಾನ.
ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.